ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಂತೂ ತುಂಬಾ ಸ್ಪೆಷಲ್ ಡೇ. ಏನು ಸ್ಪೆಷಲ್ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಇವತ್ತು ರಾಯರ ಆರಾಧನೆ. ಒಂದು ವಾರಕ್ಕಿಂತ ಮುಂಚೆಯೇ ತುಂಬ ಅದ್ಭುತವಾಗಿ ಸ್ಟಾರ್ಟ್ ಆಗಿರುತ್ತೆ ಅದರದ ಪೂಜೆ ಪುನಸ್ಕಾರಗಳೆಲ್ಲ. ಇವಾಗ ಅದು madyaraadane ಗೆ ನಾನು ಮತ್ತು ಮಂಜು ಹೋಗ್ತಾ ಇದ್ದೀವಿ ಹುಣಸೂರಿನ ಮಠಕ್ಕೆ. ಸೊ ಇದು ನಮ್ಮ ಪಿರಿಯಾಪಟ್ಟಣ. ಅಲ್ಲಲ್ಲಲ್ಲೇ ಮಧ್ಯದಲ್ಲಿ ಡ್ರಿಸಲ್ಲು ಮತ್ತು ಮಧ್ಯದಲ್ಲಾಗಲೇ ಬಿಸಿಲು. ಸೊ ವಿಚಿತ್ರವಾಗಿತ್ತು ಇವತ್ತಿನ ವಾತಾವರಣ ನಮಗಂತೂ. ಏನ ಇದು ನಾನು ತಗೊಂಡಂತಹ ಸರ ಗೋಲ್ಡ್ದು ತುಂಬಾ ಇಷ್ಟ ಆಗಿರುವಂತಹ ಒಂದು ಚೈನ್, ನಂಗೆ ತುಂಬ ಖುಷಿಯಾಯಿತು ಅದು. ಇನ್ನು ಅಮ್ಮ ಮನೆಯಲ್ಲೇ ಕಾಯನ್ನು ಕೊಟ್ಟಿದ್ದರು, ಸುಮ್ಮನೆ ಏನಕ್ಕೆ ದುಡ್ಡು ವೇಸ್ಟ್ ಮಾಡ್ತೀರಾ ಹೊರಗಡೆ ಅಂತ ಹೇಳಿಬಿಟ್ಟು. ಸೊ ಇನ್ನು ಉಳಿದಿದಂತಹ ಐಟಮ್ಸ್ನೆಲ್ಲ ನಾನು ಹೊರಗಡೆಯಿಂದ ತೊಗೊಂಡು ಹೋದೆ. ಅಂತೂ ಇಂತೂ ಬಂದೇ ಬಿಟ್ವಿ ರಾಯರ ಮಠಕ್ಕೆ. ತುಂಬಾ ಬ್ಯೂಟಿಫುಲ್ಲಾಗೆಲ್ಲ ಡೆಕೋರೇಟ್ ಮಾಡಿದರು, ಹೂವಿನಿಂದ ಅಂತೂ ತುಂಬಾ ಚೆನ್ನಾಗಿ ಅಲಂಕಾರನ ಮಾಡಿದರು. ಇನ್ನು ಹೊರಗಡೆ ಈ ರೀತಿ ಇತ್ತು, ತುಂಬಾ ರಶ್ ಇತ್ತು. ನಾವು ಹೋಗಿದ್ದ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಜನ. ನೋಡ್ತಾ ಇದ್ದೀರಲ್ಲ ಹೂವಿನ ಚಾವಣಿ ಹೇಗಿದೆ ಅಂತ, ಬ್ಯೂಟಿಫುಲ್. ಇನ್ನು ನಮ್ಮ ರಾಯರು ಎಲ್ಲಿದ್ರೂ ಅವರ ಒಂದು ಸೌಂದರ್ಯಕ್ಕೆ ಸರಿಸಾಟಿಯೇ ಇಲ್ಲ. ಇನ್ನು ತುಂಬ ಜನ ಅವರು ಸೇವೆಯನ್ನು ಮಾಡುವಂಥವ್ರು ಬಂದಿದ್ದರು. ಕುಶಾಲನಗರ ಸೇವಾ ಸಮಿತಿ ಮತ್ತು ಬೇರೆ ಬೇರೆ ಕಡೆಯಿಂದೆಲ್ಲ ಅದ್ರದ್ದು ಪ್ರವಚನಗಳು ಮತ್ತು ಹಾಡುಗಳನ್ನ ಹಾಡೋದಕ್ಕೆ ಅಂತ ಹೇಳಿಬಿಟ್ಟು ಬಂದಿದ್ದರು ತುಂಬ ಜನ. ಮತ್ತು ಕೋಲಾಟಗಳೆಲ್ಲ ಮಾಡ್ತಾಯಿದ್ರು. ಭಕ್ತ ಸಾಗರನೇ ಇತ್ತು ಅಂತ ಹೇಳ್ಬೋದು, ಅಷ್ಟೊಂದು ಜನ ಬಂದಿದ್ದರು ನಾವು ಇದ್ದಂತಹ ಟೈಮಲ್ಲಿ. ಆಯಾ ಟೈಮ್ಗೆ ವಿಶೇಷವಾದಂತಹ ಪೂಜೆಗಳು ಏನೇನಿರುತ್ತೋ ಅದನ್ನೆಲ್ಲ ಅವಾಗವಾಗ ಮಾಡ್ತಾಯಿದ್ರು. ನಾವು ಹೋಗೋತ್ತಿಗೆ ಹನ್ನೆರಡು ಗಂಟೆ ಆಗಿತ್ತು ಆ ಟೆಂಪಲ್ಗೆ ಮಧ್ಯಾಹ್ನ. ಆವಾಗನೂ ಕೂಡ ಈ ರೀತಿ ಎಲ್ಲ ವಿಶೇಷವಾದಂತಹ ಅಲಂಕಾರಗಳು ಚೇಂಜ್ ಮಾಡಿ ಮಾಡಿ ಮಾಡ್ತಾನೇ ಇದ್ದರು. ಆ ಕಾಸಿನ ಸರ ಎಲ್ಲ ದೇವರಿಗೆ ನಾವು ಹೋದ್ಮೇಲೆ ಹಾಕಿದ್ದು. ತುಂಬ ರಶ್ ಇದ್ದಿದ್ದರಿಂದ ಪೀಸ್ಫುಲ್ಲಾಗಿ ಅದನ್ನು ಕ್ಲಿಯರಾಗಿ ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ಹಿಂದೆ ಮುಂದೆ ಜನ ಗುದ್ದಾಡಿಕೊಂಡು ತುಂಬ ಕಷ್ಟದಲ್ಲಿ ನಿಂತಿದ್ವಿ. ನೋಡ್ತಾ ಇದ್ದೀರಲ್ಲ ಮಠದೊಳಗಡೆ ಎಷ್ಟು ಜನಗಳು ತುಂಬಿದ್ದಾರೆ ಅಂತ. ಬರ್ತಾಯಿದ್ರು ಹೋಗ್ತಾಯಿದ್ರು ಬರ್ತಾಯಿದ್ರು ಹೋಗ್ತಾಯಿದ್ರು, ಆದರೂ ಇಷ್ಟೊಂದು ಜನಗಳು. ಒಂದು ಕಡೆ ತೀರ್ಥ ಮತ್ತು ಮಂತ್ರಾಕ್ಷತೆಯನ್ನು ಪಡೆದುಕೊಳ್ತಾಯಿದ್ರು ಜನಗಳು. ತುಂಬ ವ್ಯವಸ್ಥಿತವಾಗಿತ್ತು ಹೇಳಬೇಕು ಅಂದರೆ. ಇಲ್ಲಿನ ಒಂದು ಪೂಜೆ ಪುನಸ್ಕಾರಗಳು ಏನಿತ್ತು ಅದೆಲ್ಲ ನೋಡಿ ತುಂಬ ಖುಷಿಯಾಯಿತು. ಊಟದ ಕಡೆಯೇ ಬೇರೆ, ಮತ್ತು ಪ್ರಸಾದ ಕೊಡೋದೇ ಬೇರೆ ಕಡೆ, ಮತ್ತು ಮಂತ್ರಾಕ್ಷತೆ, ಯಾವುದೇ ಥರದ ಗೊಂದಲಗಳಿರಲಿಲ್ಲ, ಎಲ್ಲ ಪೀಸ್ಫುಲ್ಲಾಗಿತ್ತು.
ಇವ್ರು ಏನಿದ್ದಾರೆ ಇಲ್ಲಿ ಶಾಲು ಹಾಕ್ಕೊಂಡು ಸನ್ಮಾನ ಮಾಡಿದಾರಲ್ಲ, ಇವ್ರುಗಳ್ದು ಏನೋ ಆಸೆ ಇತ್ತಂತೆ, ರಾಯರ ಹತ್ರ ಬೇಡ್ಕೊಂಡಿದ್ರಂತೆ, ನೀವು ನಮ್ಮ ಈ ಒಂದು ಕೋರಿಕೆಯನ್ನು ಈಡೇರಿಸಿದ್ರೆ ನಾವು ನಿಮಗೆ ಚಿನ್ನದ ಬೊಟ್ಟನ್ನು ಮಾಡಿಸ್ಕೊಡ್ತೀವಿ ಅಂತ ಹೇಳಿಬಿಟ್ಟು. ಸೊ ಅದೇ ಥರ ಅವ್ರಿಗೆ ಆ ಒಂದು ಆಸೆ ಈಡೇರಿದ್ರಿಂದ ಅವರು ರಾಯರಿಗೆ ಚಿನ್ನದ ಬೊಟ್ಟನ್ನು ಮಾಡಿಸಿ ಇವತ್ತಿನ ವಿಶೇಷವಾದ ದಿನದ ದಿನ ತೊಗೊಂಡು ಬಂದು ಅವ್ರಿಗೆ ನೀಡಿದ್ದಾರೆ. ನಿಜವಾಗ್ಲೂ ಒಂದು ಅದ್ಭುತ ಅನಿಸುತ್ತೆ. ಒಟ್ರಾಸಿ ಅವ್ರಿಗೆ ಅವ್ರ ಆಸೆನ ಈಡೇರಿಸಿದ್ರಲ್ಲ, ಅದೇ ತುಂಬ ಖುಷಿ ನಮಗೆ. ಹಾಗೆ ಎಲ್ಲರಿಗೂ ಕೂಡ ಅವರವ್ರ ಆಸೆ ಕನಸುಗಳನ್ನ ಈಡೇರಿಸಲಿ, ಒಳ್ಳೆಯ ಸನ್ಮಾರ್ಗದಲ್ಲಿ ನಡೆಸಲಿ ಅಂತ ನಾನು ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಬರ್ತಾನೆ ಇದ್ದರು, ಹೋಗ್ತಾನೇ ಇದ್ದರು. ಮಧ್ಯದಲ್ಲಿ ಇಲ್ಲಿ ಇಷ್ಟೊಂದು ಜನ ತುಂಬಿದ್ರಿಂದ ನನಗೆ ಬೇಗ ಏನೂ ಪ್ರದಕ್ಷಿಣೆ ಮಾಡೋದಕ್ಕಾಗಲೇ ಇಲ್ಲ, ಅಷ್ಟು ರಾಶಿ ಜನಗಳು ತುಂಬ್ಕೊಬಿಟ್ಟಿದ್ರು. ಇಲ್ಲಿ ಸ್ವಲ್ಪ ಜನ ಕಮ್ಮಿ ಆದರು ಅಂತ ಅನ್ನಿಸ್ದಾಗ ಸ್ಟಾರ್ಟ್ ಮಾಡಿದೆ ನಾನು ಈ ರೀತಿಯ ಒಂದು ಪ್ರದಕ್ಷಿಣೆಯನ್ನು ಮಾಡೋದಕ್ಕೆ. ಎಲ್ಲರೂ ಅಷ್ಟೇ ಅವರವರಿಗೆ ಶಕ್ತಿ ಅನುಸಾರ ಏನು ಆಗುತ್ತೋ ಆ ರೀತಿಯ ಒಂದು ಪ್ರದಕ್ಷಿಣೆಯನ್ನು ಮಾಡಿ ಸೇವೆಯನ್ನು ಸಲ್ಲಿಸ್ತಾಯಿದ್ರು. ನಾನು ಈ ರೀತಿಯ ಒಂದು ಪ್ರದಕ್ಷಿಣೆಯನ್ನು ಮಾಡಿದೆ. ಮೂರು ಪ್ರದಕ್ಷಿಣೆ ಅಷ್ಟೇ ನನ್ನ ಕೈಲಿ ಮಾಡೋಕ್ಕಾಗಿದ್ದು. ಮಂಜು ಸಾಕು ಹೊರಡೋಣ, ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಪ್ರದಕ್ಷಿಣೆ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬಂದಾಗ ಇಲ್ಲಿ ರಾಯರಿಗೆ ಪಂಚಾಮೃತ ಅಭಿಷೇಕ ಮಾಡಿರ್ತಾರಲ್ಲ, ಅದನ್ನು ಮಿಕ್ಸ್ ಮಾಡಿ ಹೊರಗಡೆ ಜನರಿಗೆ ಪ್ರಸಾದವಾಗಿ ಕೊಡ್ತಾಯಿದ್ರು. ಅದನ್ನು ಕೂಡ ತಗೊಂಡು ಕುಡಿದ್ಬಿಟ್ಟು ಊಟ ಕೊಡ್ತಾಯಿದ್ರು. ಊಟಕ್ಕೆ ಅಂತ ಹೇಳಿ ಬಂದುಬಿಟ್ವಿ. ಸಿಕ್ಕಾಪಟ್ಟೆ ಕ್ಯೂ ಇತ್ತು. ತುಂಬಾ ಅದ್ಭುತವಾಗಿತ್ತು ಊಟ ಅಂತೂ. ಮಂಜುಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅನ್ನ, ಸಾಂಬಾರು, ಬೂಂದಿ ಪಾಯಸ, ಮಜ್ಜಿಗೆ ಮತ್ತು ಒಂದು ಪಲ್ಯ ಎಲ್ಲ ಇತ್ತು. ನೋಡಿ, ನಾನು ಪ್ರಸಾದದ್ದು ನಮ್ಮದು ವೀಡಿಯೋನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಹಾಗಾಗಿ ಮಿಸ್ ಆಗೋಯ್ತಲ್ಲ ವೀಡಿಯೋಗೆ ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ಮಂಜು ಹತ್ರ ಅದೇ ಡಿಸ್ಕಸ್ ಮಾಡ್ತಿದ್ದೆ. ಅಷ್ಟರಲ್ಲಿ ನಾನು ಎದುರುಗಡೆನೇ ಪ್ರಸಾದ ತೊಗೊಂಡು ಬಂದರು ಊಟನ. ಸೊ ತುಂಬ ಖುಷಿಯಾಯಿತು. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. Thank you so much for watching my video.